ಅರ್ಚಕರು ವೇದ ಸ್ವಲ್ಪ ಹಿಂದ್ಗಡೆ ಸರ್ಕೊಳ್ಳಿ.
ವಧುವರರಿಬ್ಬರು ಎದ್ದು ನಿಂತ್ಕೊಳ್ಳಿ. ದೇವರ ಸ್ಮರಣೆಯನ್ನು ಮಾಡಿ. ವಧುವು ಕೂಡ ನಿಮ್ಮ ಕುಲದೇವರು ಸೌಭಾಗ್ಯ ದೇವತೆಯ ಸ್ಮರಣೆಯನ್ನು ಮಾಡಿಕೊಳ್ಳಿ. ನಾನು ಹೇಳಿಕೊಟ್ಟಂಥ ಮಂತ್ರವನ್ನು ಹೇಳಿ ತಾನು ತಾಳಿಯನ್ನು ಕಟ್ಟಬೇಕು. ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯವನ್ನು ವಧುವಿನ ಕೊರಳಿಗೆ ಕಟ್ಟುವುದು. ವಾದ್ಯ ವಾದ್ಯ ಬರ್ತದೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋಸ್ತು ಭವಂತೋ ಬ್ರುವಂತೋ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು.
ದೇವಾಲಯದ ಸಿಬ್ಬಂದಿಗಳು.
ಅದೇ ತಾಳಿ ಕಟ್ಟಕ್ಕಾರ ನೀವು ಬರ್ರಿ. ತಾಳಿ ಕಟ್ಟಿಸ್ತಾರಂತೆ, ನೀವು ಬರ್ರಿ. ಬೇಡ.
ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ. ಅರ್ಚಕರು ಬರ್ತೀವಿ.
मनसा चतार्क्ष्यं प्रयतपाणि।
ಗುಹೆ ವ್ಯಾಘ್ರೌತಯಾ ಪ್ರದಾಗೋ.
ಎಲ್ಲರೂ ಧೂಮ್ ಧಾಮಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಆಗ್ತೀರಿ. ಇವತ್ತು ನೀವು ದೇವರ ಸನ್ನಿಧಿಯಲ್ಲಿ ಸಾಮೂಹಿಕವಾಗಿ ಮದುವೆ ಆಗ್ತಿದ್ದೀರಿ. ಏನ್ ಅನ್ಸುತ್ತೆ ನಿಮ್ಗೆ? ಆ?
ತುಂಬಾನೇ ಖುಷಿ ಆಗ್ತದೆ.
ಯಾವ ರೀತಿ?
ದೇವಸ್ಥಾನ ಸನ್ನಿಧಾನದಲ್ಲಿ ಮದುವೆ ಆಗ್ತಿದೆಯಲ್ಲ, ತುಂಬಾನೇ ಖುಷಿ ಆಗ್ತದೆ.
ಈ ಖರ್ಚು ವೆಚ್ಚ ಎಲ್ಲ ಎಲ್ಲ ದೇವಸ್ಥಾನದವ್ರು ಕೊಡ್ತಾ ಇದ್ದಾರೆ.
ಖರ್ಚು ವೆಚ್ಚಗಳ ದೇವಸ್ಥಾನ.
ಖುಷಿ ಇದೆ ನಿಮಗೆ?
ತುಂಬಾನೇ ಖುಷಿ ಆಗ್ತದೆ.
ಮೇಡಮ್, ನಿಮ್ಗೆ ಏನು ಅನ್ಸುತ್ತೆ? ಸಾಮೂಹಿಕ ವಿವಾಹ ಭಾಳ ಖುಷಿ ಇದೆ. ನಿಮ್ಮ ಹೆಸರು? ನಿಮ್ಗೆ ಏನು ಅನ್ಸುತ್ತೆ ರೀ?
ಬಡವರಿಗೆಲ್ಲ ಹೆಲ್ಪ್ ಆಗ್ತದೆ.
ಭಾಳ ಹೆಲ್ಪ್ ಆಗುತ್ತೆ.
ಭಾಳ ಹೆಲ್ಪ್ ಆಗ್ತದೆ.
ಯಾವ ಊರು ನಿಮ್ಮದು?
ಸಿರ್ಸಿನೇ.
ಸಿರ್ಸಿಲ್ಲ. ಏನು ಅನ್ಸುತ್ತೆ? ಈಗೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿ ಮದುವೆ ಮಾಡ್ತಾ ಇದಾರೆ ಅಂತಂದ್ರೆ ನೀವು ದೇವ್ರ ಸನ್ನಿಧಿಯಲ್ಲಿ ಮದುವೆ ಆಗ್ತಿದ್ದೀರಿ, ಒಳ್ಳೆ ನೀವೇ ನಿಜವಾಗ್ಲೂ ಪುಣ್ಯವಂತ. ಹೌದಾ? ಏನಂತಾರೆ?
ಹೌದಾ?
ಆ?
ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ. ನೀವು ಕೂಡ ಸಾಮೂಹಿಕ ವಿವಾಹ ಆಗ್ತಿದ್ರಿ, ಏನು ಅನ್ಸುತ್ತೆ ನಿಮ್ಗೆ? ಖುಷಿ ಆಗುತ್ತೆ. ದೇವ್ರ ಸನ್ನಿಧಿಯಲ್ಲಿ ಮದುವೆ ಆಗ್ತಿದ್ದೀವಿ, ಖುಷಿ ಆಗುತ್ತೆ ಸರಿ. ಆ? ನಿಮ್ಮ ಹೆಸರು?
ಅಲ್ಲಿ ಮಾಡ್ಲಿಕ್ಕೆ. ಅನೇನ ಕನ್ಯಾದಾನ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ. ಇಬ್ಬರ ತಲೆ ಮೇಲೆ.